ಕೆ ಪಿ ಎಸ್ ಸಿಲಿ ಎಲ್ಲವೂ ಸರಿ ಇಲ್ಲ ಅನ್ನೋದು ನಿಮ್ಗೆ ಆಲ್ರೆಡಿ ಗೊತ್ತಿದೆ. ಕೆ ಪಿ ಎಸ್ ಸಿಯಲ್ಲಿ ಎರಡು ಬಣಗಳ ಮಧ್ಯೆ ಸಂಘರ್ಷ ನಡೆದಿದೆ. ಯಾವ ಯಾವ ಎರಡು ಬಣಗಳಂದರೆ, ಒಂದು ಕೆ ಪಿ ಎಸ್ ಸಿ ಅಧ್ಯಕ್ಷ ಆಗಿರುವಂಥ ಶಿವಶಂಕರಪ್ಪ ಸಾವ್ಕರ್ ಅವ್ರದ್ದೊಂದು ಬಣ ಇದೆ, ಒಂದು ಗುಂಪಿದೆ. ಹಾಗೆ ಈ ಕಡೆ ಕೆ ಪಿ ಎಸ್ ಸಿ ಕಾರ್ಯದರ್ಶಿ ಆಗಿರುವಂಥ ಲತಾ ಕುಮಾರಿ ಮೇಡಮ್ ಇದ್ದಾರೆ, ಅವ್ರದ್ದು ಒಂದು ಗುಂಪಿದೆ. ಎರಡು ಮಧ್ಯಗಳ ಎರಡು ಗುಂಪಿನ ಮಧ್ಯೆ ಸಂಘರ್ಷ ನಡೆದಿದೆ. ಈ ಸಂಘರ್ಷವನ್ನು ನಾನು ಧರ್ಮ ಮತ್ತು ಅಧರ್ಮದ ಮಧ್ಯೆ ನಡೆದ ಸಂಘರ್ಷ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ, ಅಥವಾ ಸರಿ ಮತ್ತು ತಪ್ಪಿನ ಮಧ್ಯೆ ನಡೆದಿರುವಂಥ ಸಂಘರ್ಷ ಅಂತ ನಾವು ಹೇಳ್ಬೋದು. ಲತಾ ಕುಮಾರಿ ಮೇಡಮ್ ಅವರು I A S ಅಧಿಕಾರಿ, ಅವರು ದಕ್ಷ ಆಡಳಿತಗಾರ ಅಂತ ಈಗ ಆಲ್ರೆಡಿ ಪ್ರೂವ್ ಮಾಡಿದರು. ಭಾಳಷ್ಟು ಒಳ್ಳೆ ಆಡಳಿತಗಾರ, ಅದ್ರಾಗೇನು ಡೌಟೇ ಇಲ್ಲ, ನೀವು ಭಾಳಷ್ಟು ಜನರಿಗೆ ಗೊತ್ತಿದೆ ಕೂಡ. ಕೆ ಪಿ ಎಸ್ ಸಿಲಿ ಭಾಳಷ್ಟು ಬದಲಾವಣೆಗಳು ತೊಗೊಂಡು ಬರೋದಕ್ಕೆ ಅವರು ಪ್ರಯತ್ನ ಪಡ್ತಾ ಇದ್ದಾರೆ. ಆದರೆ ಈಗ ಅವರನ್ನು ಟ್ರಾನ್ಸ್ಫರ್ ಮಾಡಿಸುವಂಥ ಎಲ್ಲ ಹುನ್ನಾರಗಳು ಹಿಂದೆ ನಡೀತಾ ಇದೆ. ಒಟ್ಟಲ್ಲಿ ಹೆಂಗಾರ ಮಾಡಿ ಕೆ ಪಿ ಎಸ್ ಸಿ ಕಾರ್ಯದರ್ಶಿಯಿಂದ ಅವರನ್ನು ಟ್ರಾನ್ಸ್ಫರ್ ಮಾಡಿ ಮತ್ತೆ ಕೆ ಪಿ ಎಸ್ ಸಿ ಹಳೆ ಹಳೆ ಚಾಳಿ ಹಾಗೆ ಆಟ ಆಡಬೇಕು, ಪೋಸ್ಟ್ಗಳನ್ನು ಡೀಲ್ ಮಾಡಬೇಕು ಅಂತ ಎಲ್ಲ ಎಲ್ಲ ನಡೀತಾ ಇದೆ. ಸೊ ಅದಕ್ಕೆ ನಾನು ಕರ್ನಾಟಕದ ಸ್ಪರ್ಧಾತ್ಮಕ ವಿದ್ಯಾರ್ಥಿಗಳಿಗೆ ಹೇಳೋದಿಷ್ಟೇ, ಈಗ ಲತಾ ಕುಮಾರಿ ಅವರನ್ನು ಉಳಿಸ್ಕೊಳ್ಳೋದು ಜವಾಬ್ದಾರಿ ನಂದು ಮತ್ತು ನಿಮ್ಮದು. ಕರ್ನಾಟಕದಲ್ಲಿ ಸ್ವಚ್ಛ ವಾತಾವರಣ ಸೃಷ್ಟಿಯಾಗಬೇಕು, ಸ್ಪರ್ಧಾತ್ಮಕ ಪರೀಕ್ಷೆಗಳು ಸರಿಯಾಗಿ ನಡಿಬೇಕು, ಪ್ರಾಮಾಣಿಕ ಮತ್ತು ಬಡ ವಿದ್ಯಾರ್ಥಿಗಳಿಗೆ ಸಹಾಯ ಆಗಬೇಕು ಅಂದರೆ ಅವ್ರು ಇರಬೇಕಾಗತ್ತೆ. ಗೊತ್ತಿಲ್ಲ ಮುಂದೆ ಬರೋರು ಆನೆಸ್ಟ್ ಪ್ರಾಮಾಣಿಕವಾಗಿ ಇರ್ತಾರೋ ಇಲ್ಲ ಗೊತ್ತಿಲ್ಲ, ಸದ್ಯಕ್ಕೆ ಮಾತ್ರ ಅವ್ರು ಇದ್ದಾರೆ, ಪ್ರಾಮಾಣಿಕವಾಗಿದ್ದಾರಲ್ಲ, ಅವರನ್ನು ಉಳಿಸ್ಕೊಳ್ಳೋ ಜವಾಬ್ದಾರಿ ನಮ್ಮದು. ಈಗ ಉದಾಹರಣೆ ತಗೊಳ್ಳಿ, ಕೆ ಈಗ ಕೆ ಎಸ್ ಮುನ್ನೂರ ಎಂಬತ್ನಾಲ್ಕು ಹುದ್ದೆಗಳಿಗೆ ಕೆಲವೇ ದಿನಗಳಲ್ಲಿ ನೋಟಿಫಿಕೇಶನ್ ಆಗೋದಿದೆ. ಇನ್ನೊಂದು ವಾರದಲ್ಲಿ ನೋಟಿಫಿಕೇಶನ್ ಆಗ್ಬೋದು ಮುನ್ನೂರ ಎಂಬತ್ನಾಲ್ಕು ಕೆ ಎಸ್ ಹುದ್ದೆಗಳು. ಈಗ ಲತಾ ಕುಮಾರ್ ಅವರು ಎಲ್ಲಿವರೆಗೆ ಇರ್ತಾರೋ ಅಲ್ಲಿವರೆಗೂ ಅದರಲ್ಲಿ ಏನೂ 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 ಅಲ್ಲಾಡ ಕೊಡಲ್ಲ ಅವರು. ಎಲ್ಲವೂ ನೀವು ಯಾರು ಅರ್ಹತೆ ಇರುತ್ತೋ, ಯಾರು ಪ್ರಾಮಾಣಿಕವಾಗಿರ್ತಾರೋ ಅವ್ರಿಗೆ ಹುದ್ದೆಗಳು ಸಿಗ್ತವೆ. ಅವರಿಲ್ಲ ಅಂತ ಅನ್ಕೊಳ್ಳೋಣ, ಭಾಳ ಕಷ್ಟ ಇದೆ. ಭಾಳಷ್ಟು ಪೋಸ್ಟ್ಗಳು ಪೋಸ್ಟ್ಗಳು ಡೀಲ್ ಆಗೋ ಚಾನ್ಸಸ್ ತುಂಬಾ ಇದೆ. ನಾನು ಈಗ ಹೇಳೀನಿ, ಅದೊಂದೇ ಅಲ್ಲ, ಕೆ ಎಸ್ ನೋಟಿಫಿಕೇಶನ್ ಒಂದೇ ಅಲ್ಲ, ಮುಂದೆ ಬರುವ ಯಾವುದೇ ನೋಟಿಫಿಕೇಶನ್ಸ್ ಆಗಲಿ ಎಲ್ಲ ಎಲ್ಲ ಇರಲಿ, ಕೆ ಪಿ ಎಸ್ ಸಿಯಿಂದ ಯಾವ್ಯಾವ ನೇಮಕಾತಿಗಳಾಗ್ತವೆ ಎಲ್ಲ ಹೇಳ್ತಾ ಇದ್ದೀನಿ ನಾವು. ಇದು ಭಾಳ ದುರಂತದ ವಿಚಾರ. ಅದಕ್ಕೆ ನಾವೇನು ಮಾಡ್ಬೇಕು ಸರ್? ನಾವೇನಿಲ್ಲ, ಕರ್ನಾಟಕದ ಸ್ಪರ್ಧಾತ್ಮಕ ವಿದ್ಯಾರ್ಥಿಗಳೆಲ್ಲ ನಾನು ಹೇಳೋದಿಷ್ಟೇ, ಕೆಳಗಡೆ ಒಂದು ಲಿಂಕ್ ಕೊಡ್ತೀನಿ, All Karnataka State Student Association ಅಂತ ಒಂದು ಟೆಲಿಗ್ರಾಮ್ ಗ್ರೂಪ್ ಇದೆ, ಆ ಒಂದು ಸಂಘಟನೆಯ ಒಂದು ಟೆಲಿಗ್ರಾಮ್ ಗ್ರೂಪ್ ಇದೆ, ಅಲ್ಲಿ ಜಾಯ್ನ್ ಆಗಿ, ಅಲ್ಲಿ ಅವರು ಪೋಲ್ ಕಂಡಕ್ಟ್ ಮಾಡಿದಾಗ ಪೋಲಲ್ಲಿ ಭಾಗವಹಿಸಿ, ರೀಟ್ವೀಟ್ ಮಾಡಿದಾಗ ರೀಟ್ವೀಟ್ ಮಾಡಿ, ಅದು ನನ್ನ ವಿಡಿಯೋ ಶೇರ್ ಮಾಡಿ, ನೀವು ವಿಡಿಯೋಗಳು ಮಾಡಿಬಿಡಿ. ಇದು ಒಟ್ಟಲ್ಲಿ ಪ್ರಚಾರದಲ್ಲಿ ಇರಬೇಕು, ಇದ್ರ ಬಗ್ಗೆ ಮಾತನಾಡ್ತಾ ಇರಬೇಕು, ಒತ್ತಡ ಸೃಷ್ಟಿ ಆಗ್ತಾ ಇರಬೇಕು. ಇಲ್ಲಿ ನಮಗೆ ಬಣ ಮುಖ್ಯ ಅಲ್ಲ, ಯಾವ ಬಣ ಮುಖ್ಯ ಅಲ್ಲ, ನಮಗೆ ಇಲ್ಲಿ ಧರ್ಮ ಅಧರ್ಮ ಅನ್ನೋದು ಮುಖ್ಯ ಅನ್ನೋದು ಅರ್ಥ ಮಾಡ್ಕೊಳ್ಳಿ. ಧರ್ಮ ಪ್ರತಿಷ್ಠಾಪನೆ ಆಗಬೇಕು, ಸರಿ ಅನ್ನೋದು ಯಾವುದು ಸರಿ ಇದೆಯೋ ಅದು ಉಳಿಬೇಕನ್ನೋದು ಅಷ್ಟೇ, ಮತ್ತೇನಿಲ್ಲ. ಅರ್ಥ ಆಗ್ತಿದೆ? ಸೊ ಹೀಗಾಗಿ ಎಲ್ಲ ಸ್ಪರ್ಧಾತ್ಮಕ ವಿದ್ಯಾರ್ಥಿಗಳೆಲ್ಲ ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದಿಷ್ಟೇ, ಈ ನನ್ನ ವಿಡಿಯೋನ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಶೇರ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಇದ್ರ ಬಗ್ಗೆ ಮಾತನಾಡಿ, ಆಮೇಲೆ ಆ ಟೆಲಿಗ್ರಾಮ್ ಚಾನಲಲ್ಲಿ ಪಾರ್ಟಿಸಿಪೇಟ್ ಮಾಡಿ, ಆ್ಯಕ್ಟಿವ್ ಆಗಿ ಪಾರ್ಟಿಸಿಪೇಟ್ ಮಾಡಿ. ಸೊ ಹೀಗಾಗಿ ನೀವೇನಾಗುತ್ತೆ, ನೇರ ಮತ್ತು ನೇರವಾಗಿ ಅಥವಾ ಪರೋಕ್ಷವಾಗಿ ಭಾಗವಹಿಸಿದಂಗೆ ಆಗುತ್ತೆ. ನೇರವಾಗಿ ಅಥವಾ ಪರೋಕ್ಷವಾಗಿ ಆದರೂ ಬಟ್ ಹೆಂಗಾರ ಮಾಡಿ ನೀವು ಕೂಡ ಪಾರ್ಟಿಸಿಪೇಟ್ ಮಾಡಲೇಬೇಕು, ಇಲ್ಲಾಂದ್ರೆ ಸಾಧ್ಯ ಸಾಧ್ಯ ಇಲ್ಲ. ಸರ್, ನಾನು ದಿನ ಹನ್ನೆರಡು ಗಂಟೆ ಓದ್ತೀನಿ, ಹದಿನಾಲ್ಕು ಗಂಟೆ ಓದ್ತೀನಿ, ನಂದು ನೌಕರಿ ಆಗೇ ಆಗುತ್ತೆ ಅಂದ್ರೆ ತಪ್ಪು ತಿಳ್ಕೊಂಡಿರಿ, ಸಾಧ್ಯನೇ ಇಲ್ಲ. ಹನ್ನೆರಡು ಗಂಟೆ ಹದಿನಾಲ್ಕು ಗಂಟೆ ಓದೋದ್ರ ಜೊತೆಗೆ ಪರೀಕ್ಷಾ ವಾತಾವರಣ ಸ್ವಚ್ಛ ಸ್ವಚ್ಛವಾಗಿದೆಯಲ್ಲ ಅಂತ ನೋಡ್ಕೊಂಡು ಹೋಗೋದು ಜವಾಬ್ದಾರಿ ನಿಮ್ಮದೇ, ನೆನ್ಪಿಟ್ಕೊಳ್ಳಿ, ಬೇರೆ ಯಾರೂ ಬಂದ್ ಮಾಡಲ್ಲ.
ಯಾರೋ ಒಬ್ಬರೋ ಇಬ್ಬರು ಬಂದಕ್ಕೆ ಸ್ವಚ್ಛ ಮಾಡ್ತಾರೆ ಅಂದ್ರೆ ತಿಳ್ಕೊಬಿಡ್ರಿ, ಎಲ್ಲರೂ ಒಗ್ಗಟ್ಟಿನಲ್ಲಿ ಬಲವಿದೆ. ನೀವೆಲ್ಲ ವಿದ್ಯಾರ್ಥಿಗಳು ಒಂದಾಗಬೇಕು. ಅಲ್ಲಿ ಕೆ ಪಿ ಎಸ್ ಅಲ್ಲಿ ಕರಪ್ಷನ್ ಮಾಡೋರಿಗೆ ಭಯ ಹುಟ್ಟಬೇಕು, ಅಲ್ಲಿವರೆಗೂ ಸಾಧ್ಯನೇ ಇಲ್ಲ ಬದಲಾವಣೆ. ಅರ್ಥ ಆಗ್ತಿದ್ಯಾ? ಹೀಗಾಗಿ ತಾವೆಲ್ಲರೂ ಪಾರ್ಟಿಸಿಪೇಟ್ ಮಾಡಲೇಬೇಕು, ಭಾಗವಹಿಸಲೇಬೇಕು, ಇಂಥ ವಿಚಾರಗಳನ್ನು ಚರ್ಚೆ ಮಾಡಬೇಕು, ಇಂಥ ವಿಡಿಯೋಗಳನ್ನು ಶೇರ್ ಮಾಡಬೇಕು, ಆಮೇಲೆ ಪೋಲಲ್ಲಿ ನೀವು ಭಾಗವಹಿಸಬೇಕು, ಆಮೇಲೆ ರಿಟ್ವೀಟ್ ಮಾಡಬೇಕು, ಇವೆಲ್ಲ ಮಾಡಲೇಬೇಕು. ಮಾಡಿಲ್ಲ ಅಂದರೆ ಅವ್ರು ಒಬ್ಬರು ಇಬ್ಬರು ಯಾರು ಹೋರಾಟ ಮಾಡ್ತಾರೆ ಅವ್ರಿಗೂ ಸಾಕಾಗ್ಬಿಡುತ್ತೆ. ನಾ ಈಗ ಹೇಳಿ ಬೆಂಬಲ ಇಲ್ಲ ಅಂದರೆ ಯಾರು ಮುಂದೆ ಹೋಗಿ ಮುಂದೆ ಬರೋಕ್ಕಾಗಲ್ಲ. ಹೀಗಾಗಿ ಒಬ್ಬರು ಇಬ್ಬರು ಹೋರಾಟ ಮಾಡೋರಿಗೆ ನಿಮ್ಮ ಬೆಂಬಲ ಯಾವತ್ತೂ ಸದಾ ಇರಲಿ. ಯಾರಿಗೂ ಹೆದರಬೇಡಿ, ಹೆದರುವಂಥ ಪ್ರಶ್ನೆ ಇಲ್ಲ. ನೀವೇನು ಮರ್ಡರ್ ಮಾಡಿಲ್ಲ, ನೀವೇನು ರೇಪ್ ಮಾಡಿಲ್ಲ, ಯಾವುದೇ ಕಾರಣಕ್ಕೂ ಸತ್ಯಕ್ಕೆ ನೀವು ಬೆಂಬಲವಾಗಿ ನಿಲ್ಬೇಕಾಗುತ್ತೆ. ಇದು ಬಡ ಮತ್ತು ಪ್ರಾಮಾಣಿಕ ವಿದ್ಯಾರ್ಥಿಗಳ ಒಂದು ಹೋರಾಟ ಅನ್ಕೊಳ್ಳಿ. ಈಗ ಹೊಟ್ಟೆ ತುಂಬಿದವ್ರ ಪ್ರಶ್ನೆ ನಾನು ಮಾತಾಡ್ತಿಲ್ಲ, ಹೊಟ್ಟೆ ತುಂಬಿದವ್ರು ಭಾಳ ಜನ ಇದ್ದಾರೆ. ಆದರೆ ಇಲ್ಲಿ ಭಾಳಷ್ಟು ಸ್ಪರ್ಧಾತ್ಮಕ ಕ್ಷೇತ್ರದಲ್ಲಿ ಎಂಥ ವಿದ್ಯಾರ್ಥಿಗಳು ಇರ್ತಾರೆ ಅಂದರೆ ಬಡ ಮತ್ತು ಬಡ ವಿದ್ಯಾರ್ಥಿಗಳು ಜಾಸ್ತಿ ಇರ್ತಾರೆ ಮತ್ತು ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಅವರಿಗೆ ನ್ಯಾಯ ಸಿಗ್ಬೇಕಿಲ್ಲಿ. ನಾಲ್ಕು ವರ್ಷ ಐದು ವರ್ಷ ಕಷ್ಟಪಟ್ಟು ಓದಿರ್ತೀರ. ಈ ಬಹುಶಃ ನಾನು ಹೇಳೋದು ನಿಮಗೆ ಅನ್ವಯ ಆಗುತ್ತೆ ಅನ್ಕೋತೀನಿ. ಎಷ್ಟೋ ಜನ ನಿಮಗೆ ತಿಂಗಳ ಖರ್ಚಿಗಿಲ್ಲಾರ ಮಟ್ಟಿಗೆ ಯಾರೋ ದೋಸ್ತರ ರೂಮಲ್ಲಿ ಊಟ ಊಟ ಮಾಡಿ ಬರ್ತೀರಾ, ಅಥವಾ ಎಷ್ಟೋ ಜನ ನೀವು ನನಗೆ ಗೊತ್ತಿದೆ ನೀವು ರೂಮ್ ಬಾಡಿಗೆ ತೊಗೊಂಡಿಲ್ಲ, ಲೈಬ್ರರಿ ತೊಗೊಂಡು ಅಲ್ಲೇ ಇಪ್ಪತ್ನಾಲ್ಕು ಗಂಟೆ ಅಲ್ಲೇ ತೊಗೊಂಡು ಅಲ್ಲೇ ಮಕ್ಕೊಂಡು ಅಲ್ಲೇ ಓದ್ತೀರಿ ಭಾಳ ಜನ. ಹೌದಾ? ನಾ ಹೇಳೋದು ಸರಿ ಇದೆ? ಅಥವಾ ಎಲ್ಲಾದರೂ ಒಂದು ಕಲ್ಯಾಣ ಮಂಟಪದಲ್ಲಿ ಮದುವೆ ನಡೀತಂದ್ರೆ ಅಲ್ಲೊಂದು ಊಟ ಮಾಡಿ ಬಂದ್ರೆ ಒಂದು ಒಂದು ಹೊತ್ತಿನ ರೊಕ್ಕ, ಒಂದು ಹೊತ್ತಿನ ಅಮೌಂಟ್ ಉಳಿದಿದೆ ಅನ್ನೋದು, ಈ ಥರ ಎಲ್ಲ ಇದೆ. ಭಾಳಷ್ಟು ಕಷ್ಟಗಳಿದೆ, ಭಾಳಷ್ಟು ಸಂಘರ್ಷಗಳಿದೆ. ಸೊ ಹೀಗಾಗಿ ನೀವು ಓದೋದ್ರ ಜೊತೆಗೆ ಇಂಥ ಒಂದು ವಿಷಯಗಳಲ್ಲಿ, ಇಂಥ ಒಂದು ಒಂದು ಮೂವ್ಮೆಂಟ್, ಒಂದು ಹೋರಾಟಗಳಲ್ಲಿ ನೀವು ಕೂಡ ಭಾಗವಹಿಸಬೇಕಾಗುತ್ತೆ. ಇಲ್ಲ ಕರ್ನಾಟಕದಲ್ಲಿ ಸ್ವಚ್ಛ ವಾತಾವರಣ ಸೃಷ್ಟಿ ಮಾಡೋದು ಭಾಳ ಕಷ್ಟ ಆಗುತ್ತೆ ಅನ್ನೋದು ನನ್ನ ಒಂದು ವಿಚಾರ. ಸೊ ದಯವಿಟ್ಟು ತಾವೆಲ್ಲರೂ ಭಾಗವಹಿಸಿ. ನಾನು ಕೆಳಗಡೆ ಕೊಡ್ತೇನೆ, ಟೆಲಿಗ್ರಾಮ್ ಚಾನಲ್ ಲಿಂಕ್ ಕೆಳಗಡೆ ಕೊಡ್ತೀನಿ. ಅದರಲ್ಲಿ ಆ ಚಾನಲಲ್ಲಿ ಲಿಂಕ್, ಆ ಚಾನಲ್ ಮೇಲೆ ಕ್ಲಿಕ್ ಮಾಡಿಕೊಂಡು ಜಾಯ್ನ್ ಆಗಿ ಜಾಯ್ನ್ ಆಗಿ ತಾವು ಕೂಡ ಪಾರ್ಟಿಸಿಪೇಟ್ ಮಾಡಿ ಅನ್ನೋದು ನನ್ನ ಉದ್ದೇಶ. ಒಟ್ಟಿನಲ್ಲಿ ಲತಾ ಕುಮಾರಿ ಮೇಡಮ್ ಅವ್ರನ್ನ ಉಳಿಸ್ಕೋಬೇಕು, ಕರ್ನಾಟಕದಲ್ಲಿ ಸ್ವಚ್ಛ ವಾತಾವರಣ ಸೃಷ್ಟಿ ಮಾಡುವ ಒಂದು ಉದ್ದೇಶ ನಂದು ಮತ್ತು ನಿಮ್ಮದು ಅಂತ ನಾನು ಭಾವಿಸ್ತೇನೆ. ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. Thank you.